ಕೋಟಿದ್ದವ್ರ ಮನಿಯೊಳಗೂ ಕೋಟಿ ಅರಮನಿಯೊಳಗೂ ಒಂದು ಮೂಲ್ಯಾಗ ಜ ದೇವ್ರ ಜಗಲಿ ಅದು. ಭಾಳ ಕೂಲಿ ಮಾಡಿ ದಿನ ಒಂದು ಹೊತ್ತು ಊಟ ಐತೋ ಇಲ್ಲ ಅನ್ನೋಂಥ ಮನುಷ್ಯನ ಮನ್ಯಾಗೂ ಸಹಿತ ಅದು ವಿಠಲ ಅಥವಾ ಅದು ಮಲ್ಲಯ್ಯ ಹಿತ್ತಾಳಿದಿರ್ಬೋದು. ಶ್ರೀಮಂತರ ಮನ್ಯಾಗ ಬಂಗಾರದ ಮಲ್ಲಯ್ಯ ಇರ್ಬೋದು. ಹಿತ್ತಾಳಿ ಬಂಗಾರ ಎರಡೂ ಮಹತ್ವ ಅಲ್ಲ. ಹಿತ್ತಾಳಿ ಬಂಗಾರದ ದಾಟ ಹೆಚ್ಚು ಕಡೆ ಹೋದ ಬಳಿಕ ನಮ್ಮೊಳಗೆ ಏನು ಭಾವ ಐತೆಲ್ಲ ಅದು ಬಂಗಾರದ ಕಿಮ್ಮತ್ತು ಮಾಡಕ್ಕೆ ಬರಂಗಿಲ್ಲ. ಪ್ರೀತಿಯನ್ನು ಯಾವ ತಕಡ್ಯಾಗ ಹಾಕಿ ತಗೋಕೆ ಬರ್ತದೆ. ಅದಕ್ಕಾಗಿ ಕುರಿ ಹಿಕ್ಕಿ ಒಳಗೆ ಗೊಲ್ಲಾಳೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಕಂಡ. ನಾಲ್ಕು ಆಕಗಳನ್ನು ಮೇಯಿಸ್ತಾ ಮೇಯಿಸ್ತಾ ದುಷ್ಟ ಅತ್ತಿ ಹುಚ್ಚಿಗಂಡ ಕುಂತ್ರ ನಿಂತ್ರ ಎಲ್ಲ ತೊಂದರೆ ಕೊಡುವಂಥ ನಾದನಿಯರು ಮನೆಯಾಗ ಎಲ್ಲರೂ ಇದ್ರು ಸಹಿತ ಅಂಥದ್ರ ಮಧ್ಯದಲ್ಲೂ ಕೂಡ ನಾಲ್ಕು ದನಗಳ ಕರಗಳ ಮಧ್ಯದಲ್ಲಿ ಕೂಡ ಮಲ್ಲಯ್ಯ ಮಲ್ಲಯ್ಯ ಅಂತ ಹುಚ್ಚಾಗಿ ಪ್ರೀತಿ ಮಾಡಿ ಅಂಥ ಮಲ್ಲನಿಗೆ ಉಣಿಸಿದಂಥ ಮಲ್ಲಮ್ಮ ಆಗಿ ಹೋದಳು ಭಾರತ ದೇಶದೊಳಗೆ. ಇನ್ನೊಂದು ಮಾತು ನೀವು ಕೇಳ್ಬೋದು, ಸ್ವಾಮಿಗಳು ಚಲೋ ಮಾಡವ್ರಿಗೆ ಯಾಕೆ ಇಂಥ ಕಷ್ಟ ಬರ್ತಾವ್ರಿ, ಚಲೋ ಮಾಡವ್ರಿಗೆ ಇಂಥ ಕಷ್ಟ ಯಾಕೆ ಬರ್ತಾವತ್ ನೀವು ಅನ್ಬೋದು. ಇವಾಗ ಇನ್ನೊಂದು ಮಾತು ಹೇಳಿ, ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರ, ಬೇವಿನ ಗಿಡಕ್ಕೆ ಯಾರೂ ಕಲ್ಲು ಒಗ್ಯಂಗಿಲ್ಲ, ಇಲ್ರಿ? ಮತ್ತು ಜೀವನ ಸುಖ ದುಃಖದಿಂದ ಕೂಡಿದ ಅದರ ಮಧ್ಯದಲ್ಲೇ ಸಂಸ್ಕಾರವಂತನಾಗಿ ಖುಷಿಯಾಗಿರೋದೈತಿಲ್ಲ, ಇದಕ್ಕೆ ಬದುಕಂತ ಹೇಳ್ತಾರೆ. ಒಂದು ಗಿಡ ಹೂವಿಗೂ ಜನ್ಮ ಕೊಟ್ಟದ, ಅದ ಗಿಡದಾಗ ಸಾವಿರಾರು ಮುಳ್ಳಿಗೂ ಜನ್ಮ ಕೊಟ್ಟದ. ಗುಲಾಬಿ ಕಂಟಿ ನೋಡ್ರಿ, ಗುಲಾಬಿ ನೋಡ್ರಿ, ಚಂದ ಚಂದ ಹೂವು ಇರ್ತಾವ. ಆ ಹೂವಾಟ ನೋಡಿ ತೆಳಗೆ ಬಡ್ಡಿತನ ನೋಡ್ರಿ ಸಾವಿರಗಟ್ಲೆ ಮುಳ್ಳು ಇರ್ತಾವ. ಮುಳ್ಳಕ್ಕೆ ಜನ್ಮ ಕೊಡೋದೊಂದು ಬೇರೆ, ಹೂವಿನೊಂದು ಎರಡು ಸೆಪ್ರೇಟ್ ಗಿಡ ಇಲ್ಲ. ಒಂದೇ ಗಿಡದಾಗ ಮುಳ್ಳ ಹೂವು ಎರಡೂ ಅದಾವ, ಒಂದೇ ಗಿಡದಾಗ ಅದಾವ. ಆದರೆ ಯವ್ವ ಮುಳ್ಳು ಮರಿಬೇಕು, ಹೂವು ನೋಡಿ ಖುಷಿ ಇರಬೇಕು. ಎಲ್ಲರೂ ದೇವರಿಗೆ ಏರಿಸೋದು ಹೂವು, ಕಾರ್ಯಕ್ರಮದಾಗ ಕೊಡೋದು ಹೂವು, ದೇವ್ರ ಪಾದಕ್ಕೆ ತಲೆ ಮೇಲೆ ಇರೋದು ಹೂವು, ನಾವು ತಲೆಯಾಗ ಹಾಕೊಳ್ಳೋದು ಹೂವು ಯವ್ವ. ಮುಳ್ಳು ಕಂಟಿ ಕೋದಿ ಯಾರು ತಲೆಯಾಗ ಹಾಕೊಂಡಿಲ್ಲ, ಮತ್ತು ನಿಮ್ಮ ಹುಚ್ಚರ ದವಾಖಾನೆಗೆ ಹೋಯ್ತು. ಮುಳ್ಳು ಮರಿಬೇಕಂತ ಹೂವನ್ನು ತಗೊಂಡು ಖುಷಿ ಪಡ್ಬೇಕಂತ. ಹಂಗೆ ಈ ಜಗತ್ತಿನೊಳಗೆ ಕೆಟ್ಟ ಒಳ್ಳೇದ ಸುಖ ದುಃಖ ಎರಡೂ ಅದಾವ. ಬೇಡದನ್ನ ಕಷ್ಟವನ್ನು ಮರಿಬೇಕು. ಸಂತರು ಮಹಂತರು ನಮಗೆ ಜ್ಞಾನದ ಅಂತ ಸುಂದರ ಹೂಗಳು ಅರಳುವಂಥ ಜ್ಞಾನದ ಮಾತು ಕೊಡ್ತಾರಲ್ಲ, ಆ ಜ್ಞಾನದ ಹೂವಿನ ಮಾತ ಮನುಷ್ಯನಾಗಿ ಇಟ್ಟುಕೊಂಡು ಧರ್ಮವಂತರಾಗಿ ಭಕ್ತಿ ಮಾರ್ಗದಲ್ಲಿ ನಡಿಬೇಕು. ಕಾಮಕ್ರೋಧ ಅನ್ನುವಂಥ ಕೆಟ್ಟ ಮುಳ್ಳು ಬಿಟ್ಟು ಬಿಡಬೇಕು ಜೀವನದಾಗ. ಇವೆರಡೂ ಕೂಡಿ ಇರೋವೆ.